ನಮಸ್ಕಾರ ಸ್ನೇಹಿತರೆ, ಮಲ್ಲಿಗೆ ಹೂವಿನ ದೋಸೆ ನಾನು ಮಾಡ್ತಾಯಿದ್ದೀನಿ. ಇದು ಮೈಸೂರಲ್ಲಿ ತುಂಬಾ ಫೇಮಸ್ಸು. ನಾವು ಮನೇಲೂ ಕೂಡ ಈ ರೀತಿ ಮಾಡ್ಕೋಬೋದು. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ರೀತಿ ಅಕ್ಕಿ ತಗೊಂಡಿದ್ದೀನಿ, ಒಂದು ಅರ್ಧ ಕೆ ಜಿಯಷ್ಟು ಅಕ್ಕಿ. ಇದು ರೇಷನ್ ಅಕ್ಕಿ. ನೀವು ಯಾವುದೇ ಅಕ್ಕಿಲಿ ಕೂಡ ಮಾಡ್ಕೋಬೋದು. ಇಲ್ಲಿ ರಾ ರೈಸ್ ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಅದಕ್ಕೆ ಒಂದು 20 ಗ್ರಾಮಷ್ಟು ಉದ್ದಿನಬೇಳೆ, ಒಂದು 20 ಗ್ರಾಮ್ ಸಾಕಾಗುತ್ತೆ. ನಿಮಗೆ 20 ಗ್ರಾಮ್ ಗೊತ್ತಾಗಿಲ್ಲ ಅಂದರೆ ಒಂದು ಮುಷ್ಟಿ, ಅರ್ಧ ಕೆ ಜಿಗೆ ಒಂದು ಮುಷ್ಟಿ, 1 ಕೆ ಜಿಗೆ 2 ಮುಷ್ಟಿ, ಈ ರೀತಿ ನೀವು ಅಳತೆ ಮಾಡ್ಕೊಳ್ಳಿ. ಈ ಅಕ್ಕಿ ಬಂದು ಒಂದು 5ರಿಂದ ಒಂದು 6 ಅವರ್ ನೆನೆಬೇಕು. ಆವಾಗ ತುಂಬಾ ಚೆನ್ನಾಗಿರುತ್ತೆ ದೋಸೆ ನಮಗೆ. ಒಂದು 5 ಅವರ್ ನೆನೆಸ್ಕೊಂಡಿದ್ದೀನಿ. ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಕ್ಲೀನಾಗಿ ರುಬ್ಕೋಬೇಕು. ನೈಸ್ ಆಗೋ ರೀತಿ ಸ್ವಲ್ಪನೇ ನೀರು ಹಾಕಬೇಕು, ಜಾಸ್ತಿ ಹಾಕಬಾರ್ದು. ನೋಡಿ, ನನಗೆ ಒಂದೇ ಟೈಮಿಗೆ ಆಯಿತು. ಅರ್ಧ ಕೆ ಜಿ ಒಂದು ದೊಡ್ಡ ಜಾರ್ ತಗೊಂಡಿದ್ದೆ, ಒಂದೇ ಟೈಮಿಗೆ ನಾನು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಇದಕ್ಕೆ ತೆಂಗಿನಕಾಯಿ ಹಾಲು ಕೂಡ ಹಾಕ್ತಾರೆ, ಅದನ್ನು ಕೂಡ ಹಾಕೋಬೋದು. ತೆಂಗಿನಕಾಯಿ ಹಾಲು ರುಬ್ಕೊಂಡು ಫಿಲ್ಟ್ರ್ ಮಾಡಿ ಹಾಕೋಬೋದು. ನೋಡಿ, ಮಿಕ್ಸಿ ಜಾರ್ ತೊಳೆದಂಥ ನೀರು ಒಂದು 3 ಸೋಟ್ ಹಾಕ್ಕೊತೀನಿ. ಇದನ್ನು ಸ್ವಲ್ಪ ಬೇಯಿಸ್ಕೋಬೇಕು. ಅದಕ್ಕೆ 3 ಸೋಟ್ ಹಾಕ್ಕೊಂಡು ಈ ಥರ ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ ಉರಿ. ಇದು ಒಂದು ಕುದಿ ಬಂದಿದ್ದಾದಮೇಲೆ ದೋಸೆಗೆ ರುಬ್ಕೊಂಡಿದ್ನಲ್ಲ ಆ ಹಿಟ್ಟನ್ನ ಒಂದು ಅರ್ಧದಿಂದ ಮುಕ್ಕಾಲು ಸೋಟಷ್ಟು ಹಿಟ್ಟು ಹಾಕ್ಕೊಂಡು ಕ್ಲೀನಾಗಿ ಈ ರೀತಿ ತಿರುಗಿಸ್ಕೋಬೇಕು. ನೋಡಿ, ಈ ರೀತಿ ಗಂಟಾಗುತ್ತೆ. ಆ ರೀತಿ ಆಗದಿರೋ ಥರ ಗಟ್ಟಿ ಆಗೋ ಥರ ನಾವು ಇದನ್ನು ಬೇಯಿಸ್ಕೋಬೇಕು. ನೋಡಿ, ಈ ರೀತಿ ಗಟ್ಟಿ ಆಗೈತೆ. ನೋಡಿ, ಈ ರೀತಿ ಇನ್ನು ಸ್ವಲ್ಪ ಗಟ್ಟಿ ಆಗಬೇಕು, ಅಲ್ಲಿವರೆಗೂ ಬೇಯಿಸ್ಕೊಂಡಿದ್ದೀನಿ ನಾನು. ಇವಾಗ ದೋಸೆ ಹಿಟ್ಟಿಗೆ ನೈಟೇ ಉಪ್ಪು ಹಾಕ್ಕೊತಾ ಇದ್ದೀನಿ. ಚಳಿ ಇರೋದ್ರಿಂದ ನೈಟೇ ಉಪ್ಪು ಹಾಕಿ ನಾನು ಈ ಹಿಟ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ಈ ರೀತಿ ದೋಸೆ ಹಿಟ್ಟನ್ನ ಬೇಯಿಸಿ ಹಾಕೋದೇನಕ್ಕೆ ಅಂತಂದರೆ ನಮಗೆ ಇದರಲ್ಲೇ ಹುಳಿ ಬರೋದು ಮತ್ತು ದೋಸೆ ಕೂಡ ಸಾಫ್ಟಾಗಿ ಮಲ್ಲಿಗೆ ಹೂ ರೀತಿ ಬರೋದು ನಮಗೆ ಇದರಲ್ಲೇ. ಅದಕ್ಕೆ ಈ ರೀತಿ ಮಾಡಿ ಹಾಕಬೇಕು. ನಾನು ನೈಟ್ ಫುಲ್ಲು ಬಿಡ್ತೀನಿ. ನಾವು ಸೇಮ್ ದೋಸೆ ಯಾವ ರೀತಿ ಮಾಡ್ತೀವಿ ಅದೇ ರೀತಿ ಒಂದು ನೈಟ್ ಫುಲ್ ಬಿಟ್ಟಿದ್ದೆ. ನೋಡಿ, ದೋಸೆ ಹಿಟ್ಟು ಇಷ್ಟು ಈ ಹದಕ್ಕೆ ಬಂದೈತೆ. ದೋಸೆ ಹಾಕೋಕ್ಕೆ ಈ ಹದ ಇದ್ದರೆ ನಮಗೆ ಸಾಕು. ನೋಡಿ, ಈ ಹದ ಐತೆ. ಇನ್ನು ನಾನು ನೀರು ಹಾಕ್ಕೊಂಡಿಲ್ಲ, ರಾತ್ರಿ ಹಾಕಿದ್ದಷ್ಟೇ. ಒಂದು ಹಂಚು ಇಟ್ಕೊಂಡು ಕ್ಲೀನಾಗಿ ಬಿಸಿ ಆಗಬೇಕು ಹಂಚು. ಹಂಚು ಕ್ಲೀನಾಗಿ ಬಿಸಿ ಮಾಡ್ಕೊಂಡಿದ್ಮೇಲೆ ಈ ದೋಸೆ ಹಿಟ್ಟು ಹಾಕಬೇಕು. ಫಸ್ಟೇ ನಾನು ಎಣ್ಣೆ ಹಾಕಿ ಇಟ್ಕೊಂಡಿದ್ದೆ. ನೋಡಿ, ಈ ರೀತಿ ದೋಸೆ ಹಿಟ್ಟು ಹಾಕೊಂಡ್ಮೇಲೆ ನೋಡಿ ಈ ರೀತಿ ಎಲ್ಲ ಬಬಲ್ ಥರ ಬಂದು ನೋಡಿ ಈ ರೀತಿ ಹೋಲ್ ಥರ ಕಾಣಿಸ್ತೈತೆ. ತುಂಬಾ ಚೆನ್ನಾಗಿ ಬರುತ್ತೆ ದೋಸೆ ಅಂತೂ, ತುಂಬಾ ಸಾಫ್ಟಾಗಿರುತ್ತೆ. ನೀವೊಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ, ಇದಕ್ಕೆ ಎಣ್ಣೆ ಹಾಕ್ಕೊತಾ ಇದ್ದೀನಿ ಇವಾಗ. ಎಣ್ಣೆ ಹಾಕ್ಕೊಂಡು ಒಂದು ಕ್ಯಾಪ್ ಕ್ಲೋಸ್ ಮಾಡಿ ಒಂದು 2 ನಿಮಿಷ ಬೇಯಿಸ್ಕೋಬೇಕು. ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡಿರಬೇಕು.
ನಾವು ಇದನ್ನು ಉಲ್ಟಾ ಮಾಡಿ ಬೇಯಿಸ್ಕೋಬಾರ್ದು. ಈ ರೀತಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದಕ್ಕೊಂದು ಕ್ಯಾಪ್ ಮುಚ್ಚಿ ಕ್ಲೀನಾಗಿ ಬೇಯಿಸ್ಕೋಬೇಕು. ಒಂದೆರಡು ನಿಮಿಷ ಅಂತೂ ಬೇಕಾಗುತ್ತೆ ಬೇಯೋದಕ್ಕೆ. ನಮ್ಗೆ ಬೆಂದಿರೋದು ಹೇಗೆ ಗೊತ್ತಾಗುತ್ತೆ ಅಂದರೆ, ನಮಗೆ ಮುಟ್ಟಿ ನೋಡ್ಬೇಕಾದ್ರೆ ಕೈಗೆ ಸ್ವಲ್ಪ ಕೂಡ ದೋಸೆ ಹಿಟ್ಟು ಥರ ಅಂಟಬಾರ್ದು. ಆ ರೀತಿ ಇದ್ದರೆ ತುಂಬ ಚೆನ್ನಾಗಿ ಬೆಂದೈತೆ ಅಂತ. ದಾಲ್ ಜೊತೆ ಅಂತೂ ತುಂಬ ಚೆನ್ನಾಗೈತೆ ದೋಸೆ. ನೋಡಿ, ಇಷ್ಟು ಕ್ಲೀನಾಗಿ ಬೆಂದೈತೆ. ತಿನ್ನೋಕ್ಕೂ ಅಷ್ಟೇ ತುಂಬ ರುಚಿಯಾಗೈತೆ, ತುಂಬ ಸಾಫ್ಟಾಗಿ ಕೂಡ ಐತೆ. ಮುರಿಯೋದಕ್ಕೂ ಅಷ್ಟೇ ತುಂಬ ಸಾಫ್ಟಾಗೈತೆ, ಇಷ್ಟು ಸಾಫ್ಟಾಗೈತೆ. ನಿಮ್ಗೆ ದೋಸೆ ಹಿಟ್ಟು ಹುಳಿ ಬಂದಿಲ್ಲ ಅಂದರೆ ಈ ಟಿಪ್ಸ್ನ ಫಾಲೋ ಮಾಡಿ. ಕುಕ್ಕರ್ಗೆ ದೋಸೆ ಹಿಟ್ಟು ಹಾಕ್ಕೊಂಡು ಉಪ್ಪಾಕಿ ಮಿಕ್ಸ್ ಮಾಡಿಬಿಟ್ಟು ರಬ್ಬರ್ ಹಾಕಿ ಕ್ಯಾಪ್ ಕ್ಲೋಸ್ ಮಾಡಿ ನೈಟ್ ಫುಲ್ ಇಟ್ಟರೆ ತುಂಬಾ ಚೆನ್ನಾಗಿ ಉಬ್ಬಿ ಬಂದಿರುತ್ತೆ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡೋದಂತ ಮರೆಯಬೇಡಿ. ಹಾಗೆ ಕೂಡ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮಲ್ಲಿಗೆ ಹೂವಿನ ದೋಸೆನ ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ. ಕಮೆಂಟ್ ಮಾಡೋದಂತ ಮರಿಬೇಡಿ. Thank you for watching.